ಒಂದನೇ ಪ್ರಶ್ನೆ ನೋಡ್ರಿ. 1 ನಾಲ್ಕಾಂಶ, 1 ಎರಡಾಂಶ, 3 ನಾಲ್ಕಾಂಶ ಈ ಸಮಾಂತರ ಶ್ರೇಣಿಯ 16ನೇ ಪದ ಅಂತಂದಾರ. 16ನೇ ಪದ ಅಂದ್ರ 16ನೇ ಪದ ನೀವು ಕಂಡುಹಿಡಿಬೇಕಲ್ಲಿ. ಆಪ್ಷನ್ಸ್ ಕೊಟ್ಟಾರ. ಏನೇನ್ ಕೊಟ್ಟಾರ ದತ್ತಾಂಶಗಳನ್ನ ಬರ್ಕೊಂತೀರಿ ಒಂದ್ ಕಡೆ. ಎ ಅಂತಂದ್ರ ಮೊದಲನೇ ಪದ 1 ನಾಲ್ಕಾಂಶ ಐತಿ. ಡಿ ಅಂತಂದ್ರ ಸಾಮಾನ್ಯ ವ್ಯತ್ಯಾಸ ಹೆಂಗ್ ಮಾಡ್ತೀರಿ? ಎರಡನೇ ಪದ ಒಳಗ ಒಂದನೇ ಪದವನ್ನ ಕಳಿತೀರಿ, ಅವಾಗ ಡಿ is equal to 1 ನಾಲ್ಕಾಂಶ ಸಿಗ್ತೈತಿ ನಿಮಗ. ಸರಿಯಾಗಿ A2 minus A1 ಮಾಡಿ ಡಿ ಬೆಲೆ ತೆಗಿಬೇಕು. ಆಮೇಲೆ 16ನೇ ಪದ ಅಂತ ಹೇಳ್ಬಿಟ್ಟಾರ ಅವ್ರು, ಅದಕ್ಕ ಅಲ್ಲಿ ಎನ್ ಬರೋಬ್ಬರಿ ಎಷ್ಟ್ ಬರತ್ತ? 16 ಅಂತ ಬರತ್ತ. ಮತ್ತ ಏನ್ ಕಂಡಿಡಿ ಅಂತಂದ್ರ 16ನೇ ಪದನ ಕಂಡಿಡಿ ಅಂದಾರಂದ್ರ A16 is equal to ಕಂಡಿಡಿಬೇಕಾಗೈತ್ ನಾವು. A16 is equal to ಹೆಂಗ್ ಕಂಡಿಡಿಬೇಕು? ಸೂತ್ರ ಹಾಕೊಳ್ಳೋದ್ ಮೊದಲು. ಏನ್ ಸೂತ್ರ ಗೊತ್ತೈತಿ? ಏನ್ ಸೂತ್ರ ಹಾಕೊಂತೀರಿ? ಏನ್ ಸೂತ್ರ ಆಗಿಂದ an is equal to a plus n minus 1 into d ಹಾಕಿದ್ರಿ ಸೂತ್ರ. ಸೂತ್ರದಲ್ಲಿ ಬೆಲೆ ಹಾಕೊಂತ ಹೋಗುದು. ಎ ಎನ್ ಜಾಗದಾಗ ಏನ್ ಹಾಕ್ತಿರಿ? ಎ 16 ಹಾಕ್ತಿರಿ ಫಸ್ಟ್, ಯಾಕಂದ್ರೆ ಎ 16 ಕಂಡಿಡ್ಬೇಕಾಗಿತ್ತು. ಇನ್ನ ಎ ಐತಿಲ್ಲ, ಎ ಜಾಗದಾಗ ಎ ಬೆಲೆ ಗೊತ್ತೈತಿ ನಮಗ, 1 ನಾಲ್ಕಾಂಶ ಹಾಕಿದ್ವಿ. ಪ್ಲಸ್ ಎನ್ ಅಂತಂದ್ರ 16 ಐತಿ, 16. ನೆಕ್ಸ್ಟ್ ಮೈನಸ್ ಒಂದಕ್ ಮೈನಸ್ 1. ಇನ್ ನಡ್ಬರ್ಕ್ ಏನು ಇಲ್ಲ ಅಂದ್ರ ಗುಂಡ್ಲೆ ಚಿಹ್ನ. ಡಿ ಅಂತಂದ್ರ ಏನೈತಿ ಇಲ್ಲಿ? 1 ನಾಲ್ಕಾಂಶ ಐತಿ, 1 ನಾಲ್ಕಾಂಶ ಇಟ್ಕೊಂಡ್ವಿ. ಆಮೇಲೆ ಎ 16 is equal to 1 ನಾಲ್ಕಾಂಶ ಪ್ಲಸ್ 16ರಲ್ಲಿ ಒಂದನ್ ಕಳೆದ್ವಿ ಅಂತಂದ್ರ 15 ಗುಂಡ್ಲೆ ಒಂದ್ ನಾಲ್ಕಾಂಶಕ್ಕೆ ಒಂದ್ ನಾಲ್ಕಾಂಶ ಸೇಮ್. ಇಲ್ಲಿ ನೋಡ್ರಿ, 15ಕ್ಕ 4ಕ್ಕ ಕಡ್ತಾ ಹೋಗುದಿಲ್ಲ. ಕಡ್ತಾ ಹೋಗುದಿಲ್ಲ ಅನ್ಕೊಳ್ಳಿ ಏನ್ ಮಾಡ್ಬಿಡೋದು? ಅಂಶಕ್ಕ 15 ಗುಣಿಸ್ಬಿಡೋದು. 15 ಒಂದ್ಲೆ 15 ಆತು. ಇದು ಒಂದ್ ನಾಲ್ಕಾಂಶಕ್ಕೆ ಒಂದ್ ನಾಲ್ಕಾಂಶ ಸೇಮ್ ಬರ್ಕೊಳ್ಳೋದು, ಪ್ಲಸ್ ಚಿಹ್ನೆ. 15 ನಾಲ್ಕಾಂಶ ಆತು. ನೋಡ್ರಿ, ಛೇದಗಳು ಒಂದೇ ಇರೋದ್ರಿಂದ ಲಸ ತೆಗೆಯುವ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಆಗಿ 4ಕ್ 4 ಬರೀತೀರಿ. ಆಮೇಲೆ ಅಂಶಗಳನ್ನ ಸೇರಿಸ್ತೀರಿ. 15 ಮತ್ತು 1 ಕೂಡ್ಸಿದ್ವಿ ಅಂತಂದ್ರ 16 ಬತ್. 16 ನಾಲ್ಕಾಂಶ ಅಂದ್ರ ಕಡ್ತಾ ಹೊಡಿಬೇಕು ಮತ್ತಲ್ಲಿ. 4 ಒಂದ್ಲೆ 4 ನಾಲ್ಕ್ಲೆ ಅಂದ್ರೆ ಎಷ್ಟ್ ಬತ್ ಉತ್ತರ? 4 ಬತ್. 4 ಬಂದಂತ ಆಪ್ಷನ್ ಯಾವ್ದು? D option. ಈ ರೀತಿ ಸೂತ್ರ ಹಾಕೊಂಡು ಬೆಲೆ ಹಾಕೋಬೇಕು.
D option.
ಡಿ ಬೆಲೆಯನ್ನ ತೆಗಿಯೋದು ಮೇನ್ ಐತ್ ನೋಡ್ರಿ ಇಲ್ಲಿ. ಡಿ ಬೆಲೆಯಲ್ಲೇ ಬಾಳ ಜನ ತಪ್ತಿರಿ. A2 minus A1 ಮಾಡಿ ಡಿ ಬೆಲೆ ತಕೊಳಕ್ ಬರ್ಬೇಕು ನಿಮಗ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ರಿ. 1, 4, 7, dash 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 106 ಈ ಸಮಾಂತರ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆ. ಪದಗಳ ಸಂಖ್ಯೆಯನ್ನ ಕಂಡುಹಿಡಿಬೇಕಾಗೈತಿ. ಡ್ಯಾಶ್ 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 106 ಅಂದ್ಕೂಡ್ಲೆ ಇದು ಏನಾಕತಿ? ಒಂದು ಕೊನೆಯ ಪದ ಆಕತಿ. ಪದದ ಸಂಖ್ಯೆ ಆಗುದಿಲ್ಲ, ಕೊನೆಯ ಪದ ಆಕತಿ. ಹಂಗಾಗಿ ಮೊದಲ ಏನ್ ಮಾಡ್ತೇವೆ ನಾವು? ಏನೇನ್ ದತ್ತಾಂಶ ಕೊಟ್ಟಾರ ಬರ್ಕೊಂತೇವೆ. ಮೊದಲನೇ ಪದ ಒಂದೈತಿ, ಎ is equal to 1 ಆತು.
106 ಅನ್ನೋದು ಏನದು? ಕೊನೆಯ ಪದ. ಹಾಗಾಗಿ ಎನ್ is equal to 106 ಅಂತ ತಗೊಂತೇವಿ. ಡಿ ಹೆಂಗ್ ತೆಗಿಬೇಕು ಹೇಳ್ರಿ? A2 minus A1 ಮಾಡ್ಬೇಕು. ಎರಡನೇ ಪದ 4 ಐತಿ, ಒಂದನೇ ಪದ 1 ಐತಿ. ನಾಲ್ಕರಲ್ಲಿ ಒಂದ್ ಹೋದ್ರೆ ಎಷ್ಟಾತು? ಡಿ 3 ಆತು. ಪದಗಳ ಸಂಖ್ಯೆಯನ್ನ ಕೇಳ್ಯಾರ ಅನ್ಕೂಳೆ n is equal to question mark ಅಂತ ತಗೊಂತೇವಿ. ನೆಕ್ಸ್ಟ್ ಸೂತ್ರ ಹಾಕೊಂತೀರಿ, n is equal to a plus n minus 1 into d ಅಂತ ಸೂತ್ರ ಹಾಕೊಂತೀರಿ. ಎ ಎನ್ ಜಾಗದಾಗ ಬೆಲೆ ಕೊಟ್ಟಾರ ಅವ್ರು, ಕೊನೆ ಪದ ಏನ್ ಕೊಟ್ಟಿರ್ತಾರಲ್ಲ ಅದ ಎನ್. ಎ ಎನ್ ಜಾಗದಾಗ 106 ಬರೀತೀರಿ, is equal to ಚಿಹ್ನೆ. ಎ ಅಂತಂದ್ರ ಒಂದ್ ಐತಿ, ದತ್ತಾಂಶದಾಗ ಬರ್ಕೊಂಡೆ ನಾವು, ಎ ಜಾಗದಾಗ ಒಂದ್ ಹಾಕ್ತಿರಿ, ಪ್ಲಸ್ ಚಿಹ್ನೆ, ಎನ್ ಮೈನಸ್ 1, ಎನ್ ಗೊತ್ತಿಲ್ಲ ನಮಗ್, ಅದ್ಕ ಎನ್ ಇದ್ದಂಗ ಬರ್ಕೊಳ್ಳೋದು, ಎನ್ ಮೈನಸ್ 1 ಬರ್ಕೊಳ್ಳೋದಾಗಿಂದ ಡಿ ಐತಿ. ಡಿ ಬೆಲೆ ಎಷ್ಟ್ ಸಿಕ್ಕೈತಿ ನಮಗ? A2 minus A1 ಮಾಡಿದಾಗ 3 ಸಿಕ್ಕೈತಿ. ಡಿ ಜಾಗದಾಗ 3 ಹಾಕೊಳ್ಳೋದು. ಇನ್ನ 106ಕ್ 106 ಸೇಮ್ ಬರ್ಕೊಂಡ್ವಿ. ಆ ಒಂದನ್ನ ಪ್ಲಸ್ ಇದ್ದಿದ್ ಈ ಕಡೆ ತಗೊಂಡ್ಬರ್ತೀವಿ, ಯಾಕಂದ್ರೆ ಎನ್ ಬೆಲೆ ಬೇಕಾಗೈತಿ ನಮಗ. ಎನ್ ಜೋಡಿ ಏನೇನ್ ಐತಲ್ಲ ಎಲ್ಲಾ ಈ ಕಡೆ ತಗೊಂಡ್ಬಂದ್ಬಿಡುದು ಒಂದ್ ಸೈಡ್. ಒಂದನ್ನ ಮೊದಲ್ ಕಳಿಸ್ತೀರಿ, 106 ಒಂದ್ ಹೋದ್ರ 105 ಆತು. ಮತ್ is equal to n minus 1 into 3 ಬರಿತೀರಿ. 3 ಬ್ಯಾಡ ಆಗೈತಿ ನಮಗಲ್ಲಿ, ಗುಂಡ್ಲೆ ಆಗೈತಿ 3, ಅದ್ನು ಕಳಿಸ್ತೀರಿ ಈ ಕಡೆ, ಭಾಗ್ಲೆ ಆತು. 105 ಭಾಗ್ಲೆ 3 ಆತು. 3ಕ್ಕ 105ಕ್ಕ ಅಲ್ಲಿ ಕಡ್ತಾ ಹೊಡಿತೀರಿ. 100ಕ್ಕ 105ಕ್ಕ 3 ಕಡ್ತಾ ಹೊಡ್ದಿಂದ ಅಲ್ಲಿ ಮೂರನ್ಲೆ ಮೂರ್ ಮೂರ್ಲೆ ಒಂಬತ್ತ, ಮತ್ ಹತ್ತರಲ್ಲಿ ಒಂಬತ್ತು ಹೋದ್ರೆ ಒಂದ್ ಉಳಿತು, ಮೂರ್ ಐದ್ಲೆ 15, ಅಂದ್ರೆ ಎಷ್ಟಾತದು? 35 ಬಂತು. 35 ಬರೋಬ್ಬರಿ ಎನ್ ಮೈನಸ್ 1 ಬಂತು. ಮುಂದ್ ನಮಗ ಎನ್ ಬೆಲೆ ಬೇಕಾಗೈತಿ. ಮೈನಸ್ ಒಂದನ್ನು ಈ ಕಡೆ ಕಳಿಸ್ತೀರಿ, ಮೈನಸ್ ಒಂದ್ ಈ ಕಡೆ ಬಂದ್ ಕೂಡ ಏನಾತದು? ಪ್ಲಸ್ ಒಂದ್ ಆತು. 35ರಲ್ಲಿ ಒಂದನ್ನ ಸೇರ್ಸಿದ್ವಿ ಅಂತಂದ್ರ 36 ಆತು. ಹಿಂಗ ಎನ್ ಬೆಲೆಯನ್ನ ಕಂಡುಹಿಡಿಬೇಕು. ಈಗ ನೋಡ್ರಿ ಒಂದೇ ಬೆಲೆ ನೋಡ್ರಲ್ಲಿ, ಎಕ್ಸ್ is to 5 ಐತಿ, ವೈ is to -2 ಐತಿ. ಎಕ್ಸ್ ಜಾಗದಾಗ 5 ಹಾಕ್ರಿ, ವೈ ಜಾಗದಾಗ -2 ಹಾಕ್ರಿ. ಐದ್ರಾಗ 2 ಹೋತಂದ್ರೆ ಎಷ್ಟ್ ಬರ್ತಲ್ಲಿ? ಪ್ಲಸ್ 3 ಬರ್ಬೇಕು, ಅದ್ರಲ್ಲಿ -3 ಐತಿ. ಹಂಗಾಗಿ ಒಂದೇದಲ್ಲ ಅಂತ ಗೊತ್ತಾಗ್ಬಿಡ್ತಲ್ಲಿ, ಹೌದಿಲ್ಲ? ಒಂದೇದಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಈಸಿವಾಗಿ ಈ ರೀತಿನೂ ಮಾಡ್ಬೋದು ನೀವು. ವರ್ಜಿಸೋ ವಿಧಾನ ಮಾಡಕ್ ನಿಮಗೆ ಯಾರಿಗದು ಬರ್ಲಿಲ್ಲ ಅಂತಂದ್ರೆ ಈ ರೀತಿ ಮಾಡ್ಬೋದು. ವರ್ಜಿಸೋ ವಿಧಾನ ಮಾಡೋದು ಯಾರಿಗ್ ಸರಳ ಇತ್ತು ಅಂತಂದ್ರೆ ವರ್ಜಿಸೋ ವಿಧಾನ ಮಾಡ್ರಿ. ಯಾರಿಗೆ ಸ್ವಲ್ಪ ಟಫ್ ಇತ್ತು ವರ್ಜಿಸೋ ವಿಧಾನ, ಈಸಿ ಮೆಥಡ್ ಬೇಕಾಗೈತಿ ಅಂದ್ರ ಆ ನಾಲ್ಕು ಆಪ್ಷನ್ ಎಲ್ಲ ಒಂದೊಂದ್ಸರಿ ಅದ್ರಾಗ ಹಾಕ್ ನೋಡ್ಬಿಡುದು. ಈಗ ಒಂದೇದ್ ಹಾಕಿದೇವಿ ಬರ್ಲಿಲ್ಲ, ಇನ್ನ ಎರಡನೇದ್ ಹಾಕ್ ನೋಡುದು. ಎಕ್ಸ್ ಜಾಗದಾಗ -5 ಹಾಕಿದ್ನ್ಯಾ, ವೈ ಜಾಗದಾಗ -2 ಹಾಕಿದ್ನಿ. -5 -2 ಏನಾಕತ್ತದು? ಎರಡು ಮೈನಸ್ ಆಗಿದ್ದಾಗ ಕೂಡಿಸ್ತೇವಿ. -5 -2 ಏನಾಕತಿ? -7 ಆಯ್ತು. ಅದ್ರ ಉತ್ತರಲ್ಲಿ -3 ಐತಿ, ಹಾಗಾಗಿ ಬಿ ಆಪ್ಷನ್ ಆಗ್ಲಿಲ್ಲ ಅನ್ನೋದು ಗೊತ್ತಾತು. ನೆಕ್ಸ್ಟ್ ಸಿ ಆಪ್ಷನ್ ನೋಡ್ತೀರಿ. ಎಕ್ಸ್ ಜಾಗದಾಗ -5 ಹಾಕ್ತಿರಿ, ವೈ ಜಾಗದಾಗ +2 ಹಾಕ್ತಿರಿ. ಇಲ್ಲೇನು ಇಲ್ಲ ಅಂದ್ರೆ ಪ್ಲಸ್ ಇದ್ದಂಗ ಅದ. ಈಗ ನೋಡ್ರಿ, -5 + 2 ಎಷ್ಟ್ ಆತದ? ಐದ್ರಾಗ 2 ಹೋದ್ರ 3, ಐದಕ್ ಮೈನಸ್ ಇರೋದ್ರಿಂದ -3 ಬತ್ತು. ಇದು ನೆಕ್ಸ್ಟ್ ಸಿ ಕರೆಕ್ಟ್ ಅನ್ಸಾತತ್ತಲ್ಲ, ಹಾಕಾನ ಬೆಲೆ ಅನ್ಸಾತತಿಲ್ಲ?
ಇನ್ ಅದ ಬೆಲೆ ಮತ್ತೆ ಇನ್ನ ಎರಡು ಸಮೀಕರಣ ಕೊಟ್ಟಾರ, ಎರಡಕ್ಕೂ ಹಾಕ್ ನೋಡ್ಬೇಕು, ಒಂದಕ್ಕ ಅಪ್ಲೈ ಆಗುವಂಗಿಲ್ಲ, ಅದು ಎರಡಕ್ಕೂ ಅಪ್ಲೈ ಆಗ್ಬೇಕದ. ಮತ್ ಈಗ ಎಕ್ಸ್ ಜಾಗದಾಗ ಇಲ್ಲಿ -5 ಹಾಕ್ತೀರಿ, ಆಮೇಲೆ ಇಲ್ಲಿ ಮೈನಸ್ ಚಿಹ್ನೆ ಐತಿ, -5, ಮತ್ ವೈ ಜಾಗದಾಗ 2 ಹಾಕ್ತೀರಿ. -5 -2 ಏನಾಗ್ತದ? ಎರಡು ಮೈನಸ್ ತೆಗೆದ ಕೂಡಿಸ್ತೀರಿ, -5 -2 5 2 -7 ಆತ್. ಅದು ಎರಡನೇದು ಕರೆಕ್ಟ್ ಅಪ್ಲೈ ಆತ್. ಎರಡು ಆ ಸಮೀಕರಣ ಸರಿಯಾಗಿ ಅಪ್ಲೈ ಆಗ್ಬೇಕು ಅದಕ್ಕ, ಅವಾಗ ಅದು ಆಪ್ಷನ್ ಕರೆಕ್ಟ್ ಆಕತಿ. ಈಗ ಸಿ ಆಪ್ಷನ್ ಎರಡಕ್ಕೂ ಸಮ ಸರಿ ಹೊಂದಾಕತೈತಿ ಅದು ಸಮೀಕರಣ, ಹಾಗಾಗಿ ಸಿ ಆಪ್ಷನ್ ಸರಿ ಅಂತ ಈ ರೀತಿನೂ ನೀವು ಮಾಡ್ಬೋದು. ಅಥವಾ ವರ್ಜಿಸುವ ವಿಧಾನ ಹೇಳ್ತೀನಿ ನೋಡ್ರಿ. X plus y equal to -3 ಬರ್ಕೋತೀರಿ, ಎರಡನೇ ಸಮೀಕರಣವನ್ನು ಬರ್ಕೋತೀರಿ. ಏನೈತೆ ಎರಡನೇ ಸಮೀಕರಣ? X minus y equal to -7. ಇಷ್ಟು ಬರ್ಕೊಳ್ಳೋದಾಗಿಂದ ಎರಡು ಸಮೀಕರಣ ಬರ್ಕೊಳ್ಳೋದಾಗಿಂದ ಏನ್ ನೋಡ್ತೀರಿ ನೀವು? ಸಹಗುಣಕಗಳು, ಬೀಜ ಪದಗಳ ಸಹಗುಣಕಗಳನ್ನ ನೋಡ್ತೀರಿ. ಸೇಮ್ ಅದಾವ, ಎಕ್ಸ್ ಸಹಗುಣಕನು ಒಂದೈತಿ, ವೈ ಸಹಗುಣಕನು ಒಂದೈತಿ, ಯಾವ್ದ ಬದಲಾವಣೆ ಮಾಡೋದ್ ಬೇಕಾಗಿಲ್ಲ. ಯಾವ್ದಾರ ಒಂದ್ ಸಹಗುಣಕ ಸೇಮ್ ಇದ್ರು ನಮಗ ಬಿಡ್ಸಾಕ್ ಬರ್ತೈತಿ. ಈಗ ಎರಡು ಕಡೆ ಸಹಗುಣಕ ಒಂದೇ ಐತಿ, ಗುಣಾಕಾರ ಮಾಡೋ ಅವಶ್ಯಕತೆ ಇಲ್ಲ. ಸರಿ ಹೊಂದಿಸಾಕ್ ಗುಣಾಕಾರ ಮಾಡಿ ಸರಿ ಹೊಂದಿಸ್ತಿದ್ವಿ. ಈಗ ಏನ್ ಮಾಡ್ಬೇಕು? ಒಂದ್ ಪ್ಲಸ್ ಒಂದ್ ಮೈನಸ್ ಐತಿ, ಚಿಹ್ನೆ ಬದಲಾವಣೆನೂ ಬೇಕಾಗಿಲ್ಲ. ಒಂದ್ ಪ್ಲಸ್ ಒಂದ್ ಮೈನಸ್ ಇದ್ದಾಗ ಚಿಹ್ನೆ ಬದಲಾವಣೆನೂ ಬೇಕಾಗಿಲ್ಲ. ಒಂದ್ ವೈ ಒಂದ್ ಪ್ಲಸ್ ಐತಿ, ವೈ ಇಲ್ಲಿ ಕೆಳಗೊಂದ ಮೈನಸ್ ಐತಿ ಸಮೀಕರಣದಾಗ. ಏನ್ ಮಾಡ್ತೀರಿ? ಕ್ಯಾನ್ಸಲ್ ಮಾಡ್ತೀರಿ, plus y minus y cancel ಮಾಡ್ತೀರಿ. ಇದು ಒಂದು ಎಕ್ಸ್ ಒಂದು ಎಕ್ಸ್ ಎರಡು ಎಕ್ಸ್ ಆತ, -3 -7 -10 ಆತು. ಎಕ್ಸ್ ಕ ಎರಡು ಗುಂಡ್ಲಿ ಆಗೈತಿ, ಕಟ್ ಕಳಿಸ್ತೀರಿ, -10 ಭಾಗ್ಲೆ 2 ಆತು. ಆಮೇಲೆ ಕಡ್ತಾ ಹೊಡಿತೀರಿ, ಎರಡು ಒಂದ್ಲೆ ಎರಡ್ ಐದ್ಲೆ, ಅಂದ್ರೆ ಎಷ್ಟ್ ಬರ್ತದ? ಎಕ್ಸ್ is equal to -5 ಬರ್ತದೆ. ಎಕ್ಸ್ is equal to -5 ಅನ್ನ ಸಮೀಕರಣ ಒಂದರಲ್ಲಿ ಹಾಕಲಾಗಿ, ಒಂದೇ ಸಮೀಕರಣನು ಬರ್ದಾರಲ್ಲಿ x plus y is equal to -3 ಇದರಲ್ಲಿ ಆದೇಶಿಸಿದಾಗ, ಈ ಒಂದು ಸಮೀಕರಣದ ಹಾಕಿದಾಗ ಎಕ್ಸ್ ಬೆಲೆ -5 ಐತಿ, ಎಕ್ಸ್ ಜಾಗದಾಗ -5 ಹಾಕುದು, plus y plus y same ಬರ್ಕೊಳ್ಳೋದು, is equal to -3 same ಬರ್ಕೊಳ್ಳೋದು. Y ಬೆಲೆ ಬೇಕಾಗೈತಿ, ವೈ ಎಲ್ಲೇ ಇಡ್ತೀರಿ, -5 ಈ ಕಡೆ ಕಳಿಸ್ತೀರಿ, ಪ್ಲಸ್ 5 ಆತು. ಐದರಲ್ಲಿ 3 ಹೋತಂದ್ರ 2 ಬತ್ತು, ಯಾಕಂದ್ರ ದೊಡ್ಡ ಸಂಖ್ಯೆಯಿಂದ ಪ್ಲಸ್ ಇರೋದ್ರಿಂದ ಒಂದ್ ಮೈನಸ್ ಒಂದ್ ಪ್ಲಸ್ ಇದ್ದ ಒಟ್ಟ ಕಳಿಬೇಕು. ಐದರ 3 ಹೋದ್ರೆ 2 ಬತ್ತು. ದೊಡ್ಡ ಸಂಖ್ಯೆ ಯಾವ ಚಿಹ್ನೆ ಐತಿ ಅದ ಹಚ್ತೀರಿ, ದೊಡ್ಡ ಸಂಖ್ಯೆ ಪ್ಲಸ್ ಇರೋದ್ರಿಂದ ಪ್ಲಸ್ 2 ಆತದ. ಎಕ್ಸ್ ಬೆಲೆ -5, ವೈ ಬೆಲೆ 2 ಇರುವಂತ ಆಪ್ಷನ್ ಯಾವುದು? C option. ಮೂಲ ಬಿಂದುವಿನಿಂದ -2 0 ಬಿಂದುವಿಗೆ ಇರುವಂತ ದೂರ ನೋಡ್ರಿ. ಮೂಲ ಬಿಂದು ಅಂದ್ರು ಯಾವಾಗ್ಲೂ ನಿರ್ದೇಶಾಂಕ ಬಿಂದು ಎಷ್ಟಿರುತ್ತ? 0 0 ಇರುತ್ತ. ಅದನ್ನ ನೀವು x1 y1 ಅಂತ ತಗೋಬಹುದು, ಅಥವಾ ಡಿ the ಸೂತ್ರ ಆ ಸೂತ್ರ ಹಚ್ಬಹುದು, ಅಥವಾ square root of x square plus y square ಸೂತ್ರ ಐತಲ್ಲ ಈ ಸೂತ್ರ ಹಚ್ತೀರಿ. ಎರಡು ಸೂತ್ರದಲ್ಲಿ ಯಾವ್ದಾರ ಒಂದ್ ಸೂತ್ರ ಹಚ್ಚಿದ್ರು ಸರಿಯಾದ ಉತ್ತರ ಬರ್ತೈತಿ. ಇಲ್ಲಿ d is equal to x square plus y square, square root of x square plus y square ಸೂತ್ರ ಹಚ್ಚಾರ. ಸೂತ್ರ ಹಾಕೋದೈತ್ ಮೊದಲ. ಸೂತ್ರ ಹಾಕೋದಾಗಿಂದ ಎಕ್ಸ್ ಮತ್ತು ವೈ ಬೆಲೆ ಒಂದೇದ್ ಅವ್ರೇನ್ ನಿರ್ದೇಶಾಂಕ ಬಿಂದುವನ್ನ ಕೊಟ್ಟಿರ್ತಾರ, ಒಂದೇದ್ ಎಕ್ಸ್ ಎರಡನೇದ್ ವೈ ಅಂತ ತಗೊಂತೀರಿ. ಇದು ಇಲ್ಲ ಒಂದೇ ಇರೋದ್ರಿಂದ ಎಕ್ಸ್ ಮತ್ತು ವೈ ಅಷ್ಟು.
ಎಕ್ಸ್ ಬೆಲೆ ಎಕ್ಸ್ ಜಾಗದಾಗ -2 ಐತಿ, ವೈ ಜಾಗ ಬೆಲೆ ಹಾಕಿಂದ ಎರಡರ ವರ್ಗ -2 -2 ಗುಣಿಸಿದ್ವಿ ಅಂದ್ರ ಎರಡ್ ಎರಡ್ಲೆ ನಾಲ್ಕು, ಮೈನಸ್ ಇಂಟು ಮೈನಸ್ ಪ್ಲಸ್ ಆತ್. -2 ವರ್ಗ 4 ಬತ್ತು, ಜೀರೋದ ವರ್ಗ 0 ಇಂಟು 0 0 ಹಾಕತಿ. ನೆಕ್ಸ್ಟ್ 4ರಲ್ಲಿ 0 ಸೇರ್ಸಿದ್ವಿ ಅಂದ್ರ 4 ಬತ್ತು, 4ರ ವರ್ಗಮೂಲ ಎಷ್ಟಾಕತಿ? 2. ಹಿಂಗ ಎರಡು ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳ ವರ್ಗಗಳ ಮೊತ್ತ 25. ಈ ಹೇಳಿಕೆಯ ಸಮೀಕರಣದ ರೂಪವನ್ನ ಬರಿಬೇಕಾಗಿತ್ತು. ನೋಡ್ರಿ, ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆ, ಸ್ವಾಭಾವಿಕ ಸಂಖ್ಯೆಗಳಂತಂದ್ರ 1 2 3 4 ಸೀರಿಯಲ್ ಆಗಿ ಹೋಕ್ಕವ. ಒಂದ್ರಾಗ ಒಂದ್ ಕೂಡ್ಸಿದ್ರನ ಮುಂದಿನ ಸಂಖ್ಯೆ ಬಂದ್ಬಿಡುತ್ತ, ಅಲ್ಲೇನ್ ಎರಡು ಸಂಖ್ಯೆ ಕೂಡಿಸ್ಬೇಕಾಗಿಲ್ಲ. ಈಗ ಎರಡು ಸಂಖ್ಯೆ ಕೇಳ್ಯಾರ ತಿಳ್ಕೊರಿ. ಒಂದೇದ್ 2 ಅಂದ್ರ ಅದ್ರ ಮುಂದಿನ ಸಂಖ್ಯೆ ಯಾವ್ದು ಬರ್ಬೇಕಾ? 3 ಬರ್ಬೇಕು. ಎಷ್ಟ್ ಕೂಡ್ಸಿದ್ವಿ? 2 ಇದ್ದಿದ್ 3 ಬರಾಕ ಒಂದ ಕೂಡ್ಸಿದ್ವಿ, 3 ಇದ್ದಿದ್ 4 ಬರಾಕ್ನು ಒಂದ ಕೂಡಿಸ್ಬೇಕು, 4 ಇದ್ದಿದ್ 5 ಬರಾಕ್ನು ಒಂದ್ ಕೂಡ್ಸಿದ್ರ ಸಾಕ, 4 ಇದ್ದಿದ್ 5 ಬರತ್. ಅಂದ್ರ ಕ್ರಮಾನುಗತ ಸಂಖ್ಯೆ ಒಳಗ ಒಂದ್ ಎಕ್ಸ್ ಇತ್ತಂದ್ರ ಇನ್ನೊಂದು ಎಕ್ಸ್ ಪ್ಲಸ್ 1 ಇರ್ತದ. ಬೆಸ ಯಾವಾಗ ಸ್ವಾಭಾವಿಕ ಸಂಖ್ಯೆ ಇದ್ದಾಗ. ಅದ ಕ್ರಮಾನುಗತ ಸಮ ಸಂಖ್ಯೆ, ಕ್ರಮಾನುಗತ ಬೆಸ ಸಂಖ್ಯೆ ಅಂದ್ರ ಒಂದ್ ಎಕ್ಸ್ ಇತ್ತಂದ್ರ ಇನ್ನೊಂದ್ ಏನಿರುತ್ತ? ಎಕ್ಸ್ ಪ್ಲಸ್ 2 ಇರ್ತೈತಿ. ಬೆಸ ಇದ್ದಾಗ್ನು ಎರಡ್ ನೋಡ್ರಿ, ಬೆಸ ಸಂಖ್ಯೆಗಳು 1 3 5 7 ಬೆಸ ಸಂಖ್ಯೆಗಳು. ಈಗ ಒಂದ್ ಇದ್ದಿದ್ 3 ಬರಾಕ್ ಎಷ್ಟ್ ಕೂಡ್ಸಿದ್ವಿ? ಅದಕ್ಕ 2 ಕೂಡಿಸ್ದಾಗ 3 ಬರ್ತದ. ಮತ್ 3 ಇದ್ದಿದ್ 5 ಬರಾಕ್ ಎಷ್ಟ್ ಕೂಡ್ಸಿದ್ವಿ? ಮತ್ 2 ಕೂಡ್ಸಿದಾಗ 5 ಬರುತ್ತೆ. ಅವಾಗ ಏನ್ ಮಾಡ್ತೀವಿ? ಎಕ್ಸ್ ಮತ್ತು ಎಕ್ಸ್ ಪ್ಲಸ್ 2 ಅಂತ ತಗೋತೀವಿ ಕ್ರಮಾನುಗತ ಬೆಸ ಸಂಖ್ಯೆ ಅಂದಾಗ. ಕ್ರಮಾನುಗತ ಸಮಸಂಖ್ಯೆ ಅಂದಾಗ ಅಲ್ಲಿ ನೋಡ್ರಿ, ಒಂದ್ ಎಕ್ಸ್ ಅಂತ ತಗೊಂಡ್ರಂದ್ರ 2 4 6 8 ಸಮಸಂಖ್ಯೆನಾ? 2 ಇದ್ದಿದ್ 4 ಆಗ್ಬೇಕಂದ್ರ 2ಕ್ ಎಷ್ಟ್ ಕೂಡ್ಸಿದಾಗ 4 ಆಕತಿ? 2ಕ್ಕ 2 ಕೂಡ್ಸಿದಾಗ 4 ಆಕತಿ. ಹಾಗಾಗಿ ಒಂದ್ ಎಕ್ಸ್ ತಗೊಂಡ್ರ ಒಂದ್ ಎಕ್ಸ್ ಪ್ಲಸ್ 2 ತಗೋತೀರಿ. ಅಲ್ಲೂ ಬೆಸ ಸಂಖ್ಯೆಕ ಸಮಸಂಖ್ಯೆಕ ಒಂದ್ ಎಕ್ಸ್ ಇದ್ರ ಕ್ರಮಾನುಗತ ಬೆಸ ಸಂಖ್ಯೆ, ಕ್ರಮಾನುಗತ ಸಮಸಂಖ್ಯೆ ಅಂತಂದ್ರ ಒಂದ್ ಎಕ್ಸ್ ಒಂದ್ ಎಕ್ಸ್ ಪ್ಲಸ್ 2. ಅದ ಈಗ ಏನಂದಾರ? ಈಗ ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆ ಅಂತಂದಾರ. ಅಂದ್ರ ಇಲ್ಲಿ ಒಂದ್ ಎಕ್ಸ್ ಇದ್ರ ಇನ್ನೊಂದು ಎಕ್ಸ್ ಪ್ಲಸ್ 1 ಇರ್ತೈತಿ. ಅಷ್ಟ ಅಂದಿಲ್ಲ ಅವ್ರು. ಮತ್ತೇನಂದಾರ? ಅವುಗಳ ವರ್ಗಗಳ ಮೊತ್ತ ಅಂದಾರ. ವರ್ಗ ಅಂದಾಗ ಮತ್ ಎಕ್ಸ್ ಸ್ಕ್ವೇರ್ ಎಕ್ಸ್ ಪ್ಲಸ್ 1 ಸ್ಕ್ವೇರ್ ತಗೋಬೇಕು. ಮೊತ್ತ ಅಂದಿದ್ದಕ್ಕಾಗಿ ಮತ್ತ ಅವೆರಡು ಸಂಖ್ಯೆ ತಗೊಂಡು ಪ್ಲಸ್ ಚಿಹ್ನೆ ಹಾಕೊಂತೀರಿ. ಮತ್ತ ಎಷ್ಟು ಆಗಿದೆ ಅಂದಾರ ಅವರು, ಅದಕ್ಕ 25 ಆಗಿದೆ ಅಂದಾರ, ಅದಕ್ಕ ಬರೋಬ್ಬರಿ ಚಿಹ್ನೆ ತಗೋಬೇಕು. ಇಷ್ಟು ಬರ್ಕೊಳಕ್ ಬರ್ಬೇಕು ನಮಗೆ. ಇದೊಂದು ಸಮೀಕರಣ. ಸ್ಕ್ವೇರ್ ಬರೀತೀರಿ. ಎಕ್ಸ್ ಪ್ಲಸ್ 1 ಬ್ರಾಕೆಟ್ ಸ್ಕ್ವೇರ್ ಐತಿ ಅಂದ್ರ ಅಲ್ಲಿ ಏನ್ ಮಾಡ್ಬೇಕು ನೀವು? A plus B bracket square ಸೂತ್ರ ಹಾಕ್ಬೇಕು. ಒಮ್ಮೆ ಎದ್ ಸ್ಕ್ವೇರ್ ಅಂದ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಒಮ್ಮೆ ಬಿ ಸ್ಕ್ವೇರ್ ಅಂದ್ರ ಒಂದ್ರ ವರ್ಗ ಪ್ಲಸ್ 2ab ಅಂತಂದ್ರ 2 ಗುಂಡ್ಲೆ ಎಕ್ಸ್ ಗುಂಡ್ಲೆ 1. ಎ ಮತ್ತು ಬಿ ಜಾಗದಾಗಿಲ್ಲ ಎಕ್ಸ್ ಮತ್ತು 1 ಐತಿ, ಹಂಗಾಗಿ 2ab ಅಂದ್ರೆ ಏನ್ ಮಾಡ್ತೀರಿ ಅಲ್ಲಿ? 2 ಗುಂಡ್ಲೆ ಎಕ್ಸ್ ಗುಂಡ್ಲೆ 1 ಅಂತ ಹಾಕೋತೀರಿ, is equal to 25. Next x square x square ನೋಡ್ರಿ, ಸಜಾತಿ ಅದಾವ್. ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಕೂಡಿಸ್ಕೋಬೇಕು. 1 ಎಕ್ಸ್ ಸ್ಕ್ವೇರ್ 1 ಎಕ್ಸ್ ಸ್ಕ್ವೇರ್ ಏನಾತದು? 2 ಎಕ್ಸ್ ಸ್ಕ್ವೇರ್ ಆತ.
2.
ಮತ್ತೆಲ್ಲರ ಎಕ್ಸ್ ಸ್ಕ್ವೇರ್ ಅದಾವೇನೋ? ಇಲ್ಲ.
ಇನ್ನ ಎಕ್ಸ್ ಸ್ಕ್ವೇರ್ ಮುಗಿತಾ. ಇನ್ನ ಮತ್ ಎಕ್ಸ್ ಇದ್ದಿದ್ದೆಲ್ಲವೇ ಅದಾವನ? ಇಲ್ಲ. ಎರಡು ಎಕ್ಸ್ ಗುಂಡ್ಲೆ ಒಂದ್ ಎಷ್ಟಾತದು? ಬರೇ ಎರಡು ಎಕ್ಸ್ ಬತ್. ಎರಡು ಗುಂಡ್ಲೆ ಎಕ್ಸ್ ಗುಂಡ್ಲೆ ಒಂದ್ ಐತದ. ಹಾಗಾಗಿ 2 into x 2 x, 2 x into 1 2 x.
ಹಾ ರೀ.
ಮತ್ತ ಒಂದರ ವರ್ಗ ಒಂದ್ ಒಂದೇ ಒಂದ ಬತ್ತು. ಇನ್ 25ನು ಆ ಕಡೆ ಇದ್ದಿದ್ ಈ ಕಡೆ ಜಕ್ಕೊಂಬರ್ರಿ. ಪ್ಲಸ್ 25 ಇದ್ದಿದ್ ಈ ಕಡೆ ಬಂದ ಮೈನಸ್ 25 ಆತು, is equal to 0. ಇನ್ನ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್, 25ರಲ್ಲಿ ಒಂದನ್ನ ಕಳಿಬೇಕು. ಒಂದ್ ಪ್ಲಸ್ ಒಂದ್ ಮೈನಸ್ ಇದ್ದಾಗ ಕಳಿತೇವಿ. 25ರಲ್ಲಿ ಒಂದ್ ಹೋದ್ರೆ 24. ದೊಡ್ಡ ಸಂಖ್ಯೆ 25ಕ್ಕ ಯಾವ ಚಿಹ್ನೆ ಐತಿ? ಮೈನಸ್ ಚಿಹ್ನೆ ಐತಿ. ಹಾಗಾಗಿ ಮೈನಸ್ 24 is equal to 0. ಈ ಬಂದಂತ ಉತ್ತರ ಆಪ್ಷನ್ ದಾಗ ಇಲ್ಲಿ ಮತ್ತದ. ಅದಕ್ ಮತ್ತೇನ್ ಮಾಡ್ತೀರಿ? ಮತ್ ನೋಡಿದ್ರಿ ಇಲ್ಲಿ ಮತ್ತೇನ್ ತಪ್ಪೈತಿ? ಅವಾಗ ಮತ್ತ ಅಲ್ಲಿ ವಿಚಾರ ಬರ್ಬೇಕು ನಿಮಗೆ. ಇಲ್ಲಿ ಎರಡು ಎಲ್ಲಾ ಸಂಖ್ಯೆ ಒಳಗ ಎರಡ್ ಐತಿ. ಆ ಒಂದು ಪೂರ್ತಿ ಸಮೀಕರಣವನ್ನ ಎರಡರಿಂದ ಭಾಗಿಸಿದ್ರ ಮತ್ತ ಅದನ್ನ ನಾವು ಸುಲಭ ರೂಪಕ್ಕ ತರಬಹುದು. ಹಾಗಾಗಿ ಪೂರ್ತಿ ಸಮೀಕರಣ ಮತ್ ಎರಡರಿಂದ ಭಾಗಿಸ್ತೀರಿ. ಭಾಗಿಸಿದಾಗ ಎರಡ್ ಹೋತಿಲ್ಲ, ಎರಡ್ ಒಂದ್ಲೆ ಎರಡ್ ಒಂದ್ಲೆ ಹೋತು, ಎಕ್ಸ್ ಸ್ಕ್ವೇರ್ ಉಳಿತು. ಮತ್ ಎರಡ್ ಎಕ್ಸ್ ದಾಗ ಭಾಗ್ಲೆ ಎರಡ್ ಐತಿ, ಮತ್ ಎರಡ್ ಎರಡ್ ಕ್ಯಾನ್ಸಲ್ ಆಗಿ ಬರೇ ಎಕ್ಸ್ ಉಳಿತು. ಇಲ್ಲಿ 24ರ ಕೆಳಗ ಎರಡ್ ಬಂದ್ರ ಅಲ್ಲಿ ಎರಡಕ್ಕ ಮತ್ 24 ಕಟ್ತಾ ಹೊಡಿರಿ. ಎರಡ್ ಒಂದ್ಲೆ ಎರಡ್ ಹನ್ನೆರಡ್ಲೆ ಆತ್. ಅಂದ್ರೆ 24ರ ಜಾಗದಾಗ ಅಲ್ಲಿ ಏನ್ ಬರ್ದ್ವಿ ನಾವು?
ಹಾ ರೀ.
Minus 12 is equal to 0. X square plus x minus 12 ಇರುವಂತ ಆಪ್ಷನ್ ಯಾವ್ದು? B option.